ಉದ್ಯೋಗ ಕೊಡ್ತೇವೆ ಅಂದ್ರಿ. ನಮ್ ನಮ್ ರೈತರು ಏನಂತಾರ, ನಾವ್ ಇದ್ರಾಗ ನೆಮ್ಮದಿ ಐತಿ ನಮ್ ಜೀವನ, ಯಾವ ಉದ್ಯೋಗ ಬೇಡ, ನಾವ್ ಇದ್ರ ತರಕಾರಿ ಬೆಳಿತೇವಿ, ಹೆಸರು ಬೆಳಿತೇವಿ, ಉದ್ದ ಬೆಳಿತೇವಿ, ಇದ್ರಾಗ ಜೀವನ ಸುಖಕರವಾಗೈತಿ ನಮ್ಗೆ. ನಮ್ಮ ಜಮೀನ ಒಂದು ನಮ್ಮ ಕೃಷಿ.
Mehendi Artist by Spurti Katwe. thirty-five hour services. Traditional, Arabian, non-bridal, Western, baby shower, Mehendi. Book your appointment. Nine six two zero five one six zero two.
ನಾನು ಮಾತಾಡ್ಲ, ನಾನು ಬಾಳೊತ್ತಾತ್ ನಿಂತ ಸ್ವಲ್ಪ ತ್ರಾಸ್.
ತಂತ್ರಜ್ಞಾನಿಗಳು ಇಲ್ರಿ.
ನಾನು ಹೊಲ ಮಾಡೇ ಬಂದಿದ್ದೇನೆ, ನಾನು ಟ್ರ್ಯಾಕ್ಟರ್ ಹೊಡಿತೀನಿ, ನಾನು ಹೈನಾ ಹಾಲು ಹಿಂಡೋದು ನನಗೂ ಗೊತ್ತೈತಿ. ನಮ್ಮ ಮನ್ಯಾಗನು ಎಮ್ಮೆಗಳು ಕಟ್ಟಿ ನಾವು ಹೈನಾ ಮಾಡಿದವ್ರು ಅದೇವಿ. ಕುಂಡ್ರಿ ದುರ್ದೈವ ಇದು. ನಾವು ನೀವು ಹಿಂಗ ಮಾಧ್ಯಮದವ್ರ ಎದುರುಗಡೆ ಪೊಲೀಸ್ದವ್ರನ್ನ ಕರ್ಕೊಂಡು ಬಂದು ನೀವಿಲ್ಲಿ ಧರಣಿ ಕುಂತು, ನಾವೊಬ್ಬ ಹೆಣ್ಮಗಳು, ಅದ್ರಾಗೂ ನೀವು ನನ್ನನ್ನು ನೋಡಿರ್ಬೋದು, ನನ್ನ ಸ್ವಭಾವ ನೋಡಿರ್ಬೋದು ತಂಗಿ. ಜನರಿಗೋಸ್ಕರ ಜನರ ಕಷ್ಟ ಸುಖದಾಗ ನಾನು ನನ್ನ ರಾಜಕೀಯ ಜೀವನ ಪ್ರಾರಂಭ ಮಾಡಿದಂತಾಕಿ. ನಿಮ್ಗೆ ಯಾರಿಗೂ ಕಷ್ಟ ಕೊಡ್ಬೇಕನ್ನೋದಂತ್ರ ಏನಿಲ್ಲ. ನಾನು ರೈತನ ಮಗಳನ್ನ, ರೈತನ ಹೆಂಡ್ತನ. ರೈತರ ಕಷ್ಟ ಸುಖ ಏನ, ಕಡ್ಲಿ ಹೆಂಗೆ ಬೆಳಿತಾವ, ಕಾಯಿಪಲ್ಯ ಹೆಂಗೆ ಬೆಳಿತೀರಿ, ನೀರು ಹೆಂಗೆ ಚಾಲೂ ಮಾಡ್ತೀರಿ, ಕರೆಂಟ್ ಹೋದ್ರೆ ಏನು ತ್ರಾಸ ಆಕೈತಿ.
ಯಾರ್ದು ಬಂದ್ ಮಾಡಿ
ಈಗ ಬೋರ್ ಬಟನ್ ಹೊಡೆದು ಮನೆಗೆ ಹೋಗಿ ಊಟ ಮಾಡಿ ಬರೋ ಮಟ ಅಂದ್ರೆ ಮತ್ತೆ ಲೈಟ್ ಹೋಗಿರ್ತಾವ, ಮತ್ತೆ ಬಟನ್ ಹಚ್ಚಾಕ ಬರಬೇಕು. ಎಲ್ಲ ಕಷ್ಟಗಳು ನನಗೂ ಗೊತ್ತದ. ಏನೋ ಒಂದು ಅನುಕೂಲ ಆಗಲಿ, ಎಲ್ಲರನ್ನೂ ಕರ್ಕೊಂಡು ಬೆಳೆಯೋಣ ಅಂತ ಹೇಳಿ ಮನಸ್ಸು ಮಾಡಿ ಮಾಡ್ತಾ ಇದ್ದೀನಿ. ನಿಮ್ಗೆ ತಮ್ಮನೂ ಕಾಲು ಮುಗಿತಾನಂತ ನಾನು ಕಾಲು ಮುಗಿತೀನಿ. ಮಾಧ್ಯಮದ ಎದುರುಗಡೆ ಇದು ಮಾತಾಡೋ ಮಾತಾ ಅಲ್ಲ.
ಮೇಡಮ್, ನಿಮ್ದ ಕಾಲ್ ಬೀಳ್ತೇವ್ರಿ, ದಯವಿಟ್ಟು
ಒಂದ್ ನಿಮಿಷ ನನ್ನ ಮಾತು ನನ್ನ ಮಾತು ಮುಗಿಸ್ತೀನಿ, ನನ್ನ ಮಾತು ಮುಗಿಸ್ತೀನಿ.
ದಯವಿಟ್ಟು ಎಲ್ಲಾರು ಕೊಡ್ರಿ.
ನೀವು ಭಾಳ ಸ್ಪೀಡ್ನಾಗ ಅದರಿ. ನೀವು ಎಷ್ಟು ಸ್ಪೀಡ್ನಾಗ ಅದಿರಲ್ಲ, ನಾ ಅಷ್ಟ ಸ್ಲೋ ಅದೇನೆ. ನೀವು ಫಿಫ್ತ್ ಗೇರ್ನಾಗಿದ್ರೆ ನಾ ಗೇರ ಹಾಕೋದಿಲ್ಲ. ನಾ ಮಾತಿನಿಂದನ ಮುಗಿಸಕ್ಕೆ ಎಂತೆಂಥ ದೊಡ್ಡ ದೊಡ್ಡ ಇವು ಪ್ರಕರಣಗಳು ಮಾತಿನಿಂದ ಬಗೆಹರಿದಾವ. ನಿಮ್ಗೇನು ಕಲ್ಪನೆ ಐತಲ್ಲ, ನಾ ತಪ್ಪು ಕಲ್ಪನೆ ತಪ್ಪು ತಿಳುವಳಿಕೆ ಅನ್ನೋದಿಲ್ಲ. ನಿಮ್ಮ ಕಲ್ಪನೆ ಏನೈತಲ್ಲ, ಇದನ್ನ ಫ್ಯಾಕ್ಟ್ರಿಯಿಂದ ಎಲ್ಲ ಮುಳುಗೆ ಹೋಗ್ತೈತಂತಂದ್ರೆ ಮತ್ತೆ ಇಡೀ ಮಹಾರಾಷ್ಟ್ರ ಮುಳುಗ್ಬೇಕಾಗಿತ್ತಲ್ಲ, ಇಡೀ ಬೆಳಗಾವಿ ಮುಳುಗ್ಬೇಕಾಗಿತ್ತು, ಇಡೀ ಉತ್ತರ ಕರ್ನಾಟಕ ಮುಳುಗ್ಬೇಕಾಗಿತ್ತಲ್ಲ. ಇಪ್ಪತ್ತೆಂಟು ಶುಗರ್ ಫ್ಯಾಕ್ಟ್ರಿ ಅದಾವ ಬೆಳಗಾವಿ ಒಳಗಡೆ. ಕಾಗವಾಡದಾಗ ನಟ್ ನಡು ಊರಾಗ ಐತಿ, ಬೆಳಗಾವಿ ಶುಗರ್ಸ್ ನಟ್ ನಡು ಹುದ್ಲ್ಯಾಗ ಐತಿ, ಮುನವಳ್ಳ್ಯಾಗ ನಟ್ ನಡು ರೇಣುಕಾ ಶುಗರ್ಸ್ ಐತಿ.
ಮತ್ತೆ ಅವ್ರು ಕೊಪ್ಪಳದ ಅಜ್ಜಾರ ಹತ್ರಲ್ರಿ.
ನಾ ಅಣ್ಣ ಗಪ್ಪಿರ್ರಿ, ನಾನ್ ಮಾತಾಡೋ ಮಟ್ಟ ಗಪ್ಪಿರ್ರಿ ಅಣ್ಣ.
ಮಾತಾಡಕ್ ಹೋಗ್ಬೇಡ್ರಿ ಯಾರು, ದಯವಿಟ್ಟು ಯಾರು ಮಾತಾಡ್ಬೇಡ್ರಿ.
ನಿಮಗೆಲ್ಲರಿಗೂ ನಿಮ್ ತ್ರಾಸ ಆಗೈತಂತ ನಾನು ಬಂದ್ ನಿಂತಿದ್ದೀನಿ ಇಲ್ಲೇ. ಹಿಂಗ್ ಬರೋದು ಅಲ್ಲ ಅಲ್ಲ, ನಾ ನಿಮ್ಗ ನಿಮ್ಮ ಪಂಚಾಯತಿಗೆ ಬಂದ್ ಅಲ್ಲಿ ಮೀಟಿಂಗ್ ಕರೆದು ನೀವು ಹತ್ತು ನನಗೆ ಮುಖಕ್ಕೆ ಮಾತಾಡಿದ್ರು ಅಲ್ಲಿ ಉತ್ತರ ಕೊಡ್ಬೇಕಾಗಿತ್ತು. ಇದು ದುರ್ದೈವ ಇದು. ಈ ರೀತಿ ನೀವು ಕುಂಡ್ರಬಾರ್ದು, ಈ ರೀತಿ ನಾನು ಮಾಡಬಾರ್ದು. ನೀವೆಲ್ಲ ನಮ್ಮ ಮಂದಿ, ನಾ ನಿಮ್ಮಾಕಿ, ನಾ ಹೊರಗಿನಾಕಿ ಅಲ್ಲ, ನಾನ್ ನಿಮ್ಮ ನಾನ್ ನಿಮ್ಮ ವೈರಿ ಅಲ್ಲ. ನೀವು ವೈರಿ ಅಂತ ತಿಳ್ಕೊಂಡಿದ್ದೀರಿ ನನ್ನನ್ನ, ನಾ ವೈರಿ ಅಲ್ಲ. ತಂಗಿ ಎದ್ ನಿಂತ್ ಕೇಳ್ತಾಳ ರೈತರು ಖುಷಿ ಅದ, ನಾ ಯಾರು ಮತ್ತ?
ನಿಮಗೇನು ಮೋಸ ಮಾಡಕ್ ಬಂದಿಲ್ಲ, ಅರ್ಥ ಮಾಡ್ಕೊಳ್ರಿ. ಇವನು ಕಲ್ತಂತವದಾನ, ಮಾತಿನಾಗ ಹೆಚ್ಚು ಕಡಿಮೆ ಆಗಬಹುದು, ಬಟ್ ನಿಮ್ಮ ಹೃದಯದ ಮಾತೇನೈತಿ. ನಾನು ಈಗ ಅನ್ನ ಎದ್ದು ನಿಂತು ಒಮ್ಮೆ ಬೆಂಕಿ ಉಗುಳಕ್ ಶುರು ಮಾಡಿದ ಹಂಗ ಅಕ್ಕಾವು ಆಗೋದಿಲ್ಲ. ನಾಲ್ಕು ಮಂದಿ ತಿಳುವಳಿಕೆ ಮಾತು ಮಾತಾಡ್ಬೇಕ. ನಿಮ್ಮ ಮನಸ್ನಾಗ ಏನೇನ್ ಐತಲ್ಲ, ಹಿಂಗ ಹಿಂಗ ಆಕೇತ್ರಿ, ನಮ್ಗ್ ತ್ರಾಸ ಆಕೇತ್ರಿ, ನಮ್ಗ್ ಹಿಂಗ್ ಕಲ್ಪನೆ ಐತಿ, ಇದು ಹಿಂಗ ಆಗತೈತಿ ಅಂತ ನೀವ್ ಹೇಳ್ರಿ. ಹಿಂಗ ಆಗೋದಿಲ್ಲ ಅಂತ ನಾವ್ ಸಮಜಾಯಿಷಿ ಕೊಡ್ತೀವಿ. ಒಮ್ಮೆ ಬಿಟ್ಟು ನಾಲ್ಕು ಸತಿ ತಂಪೆಳದಾಗ ಕುಂತ್ ಮಾತಾಡೋನು. ನೀವ್ ಹಿಂಗ ಇಲ್ಲಿ ಕುಂತಿರೋದ್ರಿಂದ ನಂಗೆ ಚಲೋ ಅನಿಸ್ವಲ್ತು, ನಿಮಗೀಗ ನಾ ಮಾತಾಡೋದ್ರಿಂದ ಸಮಾಧಾನ ಆಗ್ವಲ್ತು. ದಯಮಾಡಿ ಮಾಧ್ಯಮದವ್ರು ಅದಾರು, ಮನವಿ ಏನೈತಿ ಕೊಡ್ರಿ. ನಾನ್ ನೀವ್ ಎಲ್ಲಿ ಕರಿತೀರೋ ಅಲ್ಲಿ ತಮ್ಮ ಬರ್ತಾನೆ, ನಾನು ಬರ್ತೇನೆ. ಒಮ್ಮೆ ಬಿಟ್ಟು ಹತ್ತು ಸತ ಚರ್ಚೆ ಮಾಡೋಣ, ಆಮೇಲೆ ಡಿಸಿಷನ್ ತಗೋ. ದಯಮಾಡಿ ಹೇಳ್ರಿ ಅವ, ಕುಂಡ್ರಬೇಡ್ರಿ, ಹೇಳ್ರಿ ಹೆಣ್ಮಕ್ಳು ಹೇಳ್ರಿ.
ಕೊಡ್ರಿ, ಇಲ್ಲ ಏ ತಡ್ರಿ, ಕೊಡ್ರಿ ಕೊಡ್ರಿ, ನೀವೇ ಕೊಡ್ರಿ ಕೊಡ್ರಿ ಕೊಡ್ರಿ, ಹೇಳುದಿಲ್ಲ ಇದು.
ಅಕ್ಕ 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 ಅಕ್ಕ, ನೀವು ಸರಿ ಸರಿ.
ಕೇಳಿದ್ರೆ ಅದು ಹೋಗೋದಿಲ್ಲ, ಸುಮ್
ಅಮ್ಮ ಸರಿ, ಈ ಕಡೆ ಸರಿ, ಈಗ ಈಗ ಸರಿ. ಹಾ ಹಾ
ಅದನ್ನ ಹೇಳತ್ತೇನ್ರಿ.
ಓಕೆ.
ಇಲ್ಲೇ ಮೀಡಿಯಾದ ಎದುರುಗಡೆ ನೀವು ಕೇಳ್ರ ಹೆಂಗ ಅನಸ್ತೈತಿ ಹೇಳ್ರಿ. ನನಗ. ನೀವು ಒಮ್ಮೆ ಹಿಂಗ್ ತಲೆಗ್ ಬಂದು ಹಿಡಿದು ಕೇಳ್ರ ನಾ ಏನ್ ಉತ್ತರ ನಾ ಬರ್ತೇನೆ.
ಮಾಡ್ಬಾರ್ದಿತ್ತಲ್ಲ ಹಂಗಾರ.
ಇಲ್ಲಿ ನಿಮ್ಗೆ ಇಲ್ಲಿ
ಇದು ಹಿಂಗ
ಕರ್ದಲ್ ಬರ್ತೇವ್ರಿ.
ನಾವ್
ಇಮಿಡಿಯೇಟ್ಲಿ ಕರಿಬೇಕು, ಇಮಿಡಿಯೇಟ್.